ನರ್ಸಿಂಗ್ ವೃತ್ತಿ ಪವಿತ್ರವಾಗಿದ್ದು, ಈ ಪವಿತ್ರ ವೃತ್ತಿಯ ಪಾವಿತ್ರ್ಯತೆಗೆ ಧಕ್ಕೆಯಾಗದಿರಲಿ: ಡಾ. ಸುಕುಮಾರ್ ಭಾಗಾಯಿ. ನರ್ಸಿಂಗ್ ವೃತ್ತಿಯು ಒಂದು ಪವಿತ್ರ ವೃತ್ತಿಯಾಗಿದ್ದು, ದೀಪದಾನ ಮತ್ತು ಪ್ರಮಾಣ ಪತ್ರ ಪಡೆದ ವಿದ್ಯಾರ್ಥಿಗಳು ನರ್ಸಿಂಗ್ ವೃತ್ತಿಯ ಪಾವಿತ್ರ್ಯತೆ ಕಾಪಾಡುವ ಜೊತೆಗೆ ತಮ್ಮ ವೃತ್ತಿಯನ್ನು ಪ್ರಾಮಾಣಿಕತೆಯಿಂದ ನಿಭಾಯಿಸಬೇಕೆಂದು ತಾಲೂಕಾ ವೈದ್ಯಾಧಿಕಾರಿ ಡಾ. ಸುಕುಮಾರ್ ಭಾಗಾಯಿ ನರ್ಸಿಂಗ್ ಕೋರ್ಸ್ ಮುಗಿಸಿದ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಅವರು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶ್ರೀ ಗೊಮಟೆ ಶಿಕ್ಷಣ ಸಂಸ್ಥೆಯ ಬಿಎಸ್ಸಿ ನರ್ಸಿಂಗ್ ಮತ್ತು ಡಿಪ್ಲೊಮಾ ಇನ್ ನರ್ಸಿಂಗ್ ಕಾಲೇಜಿನಲ್ಲಿ ಶನಿವಾರ ಆಯೋಜಿಸಿದ್ದ ದೀಪದಾನ ಮತ್ತು ಪ್ರಮಾಣ ವಚನ ಸ್ವೀಕಾರ ಹಾಗೂ ಕ್ರೀಡಾಕೂಟಗಳ ಬಹುಮಾನ ವಿತರಣಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಗಡಿ ಭಾಗದಲ್ಲಿ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ವೈದ್ಯಕೀಯ ಶಿಕ್ಷಣ ನೀಡುತ್ತಿರುವ ಡಾಕ್ಟರ್ ಎನ್.ಎ. ಮಗ್ದುಮ್ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು.
ಅದ್ರ ಜೊತೆ ಇನ್ನೂ ಏನಂತಂದ್ರೆ, ಈಗ ನೀವು ಎಲ್ಲ ಕಡೆಯಿಂದ ಕೇಳಿದ್ರಿ. ಸೊ ಬೇರೆ ಕಡೆಯಿಂದ ಈಗ ಹೇಳಿದ್ರು ಲೇಡಿ ವಿತ್ the lamp ಅಥವಾ ಪದ್ಮಶ್ರೀ ಅವಾರ್ಡ್ಸ್ ಅವರು ತರ. ಈಗ ತಮಗೂ ಗೊತ್ತಿರುತ್ತೆ, ನಿಮ್ಮ ಆಸ್ಪತ್ರೆ ಒಳಗಡೆನೆ ಒಂದ್ಸಲ ಅಡ್ಡಾಡಿ ಬಂದ್ರೆ ಅಂತಂದ್ರೆ ನಿಮ್ಮಲ್ಲೇನೆ ಕೆಲವೊಂದ್ ಜನ ಡೆಡಿಕೇಟೆಡ್ ನಿಮ್ ಸ್ಟಾಫ್ ನರ್ಸಿಂಗ್ ಆಫೀಸರ್ ಅಂತ ನಾವು ನಮ್ಮ ಗೌರ್ಮೆಂಟ್ ಅಲ್ಲಿ ಕರಿತೇವೆ. ಸ್ಟಾಫ್ ನರ್ಸಸ್ ಅಂತ ನೀವೇನ್ ಕರಿತೀರಾ, ಅವ್ರ ಹತ್ರ ಹೋಗಿ ನೋಡ್ಬೋದು. ಸೊ ಅವ್ರು ಎಷ್ಟು ಡೆಡಿಕೇಟೆಡ್ ಆಗಿ ಮಾಡ್ತಾರೆ, ಯಾವ ಅವರ್ಸ್ ಅಲ್ಲಿ ಡ್ಯೂಟಿ ಇರುತ್ತೆ. ಈಗ ನೀವೆಲ್ಲ ಇಲಾಖೆ ಒಳಗಡೆನೂ ನೋಡಿರ್ತೀರಿ. ಸೊ ಅದರಲ್ಲಿ ಎಲ್ಲಕ್ಕಿಂತ ಜಾಸ್ತಿಯಾಗಿ ನಮ್ಮ ಜೀವವನ್ನ ಪಣಕ್ಕಿಟ್ಟು ಓಡಾಡೋದಂತಂದ್ರೆ ನಮ್ಮ ಪ್ರೊಫೆಷನ್, ಅಂದ್ರೆ ನರ್ಸಿಂಗ್ ಇರ್ಬೋದು ಅಥವಾ ಡಾಕ್ಟರ್ಸ್ ಅಥವಾ ಮೆಡಿಕಲ್ ಪ್ರೊಫೆಷನ್. ಸೊ ತಾವೆಲ್ಲರೂ ಈಗ ಆಲ್ರೆಡಿ ಏನಂತಂದ್ರೆ ಒಂದ್ ಟೆನ್ಷನ್ ಇರ್ಬೋದು ಅಥವಾ ನಮ್ಮ ವೈಯಕ್ತಿಕ ಜೀವನಕ್ಕೆ ಕೊಳ್ಳಿ ಇಟ್ಟಂತೆ ಅಂತ ಅನ್ಕೊಳ್ಬೋದು. ನಮ್ಮ ಜೀವನನ ಮುಡಿಪಾಗಿಟ್ಟು ಮತ್ತೊಬ್ಬರ ಜೀವನನ ಉಳಿಸ್ತಾ ಇರ್ತೇವೆ. ಸೊ ಆ ಟೈಮಲ್ಲಿ ಮುಂದ್ಗಡೆ ಪೇಷಂಟ್ BP ಜಾಸ್ತಿ ಆಗ್ತಾ ಇರ್ತದೆ. ಸೊ ಆವಾಗ ನಮ್ ಕೈ ಕಾಲು ನಡಗ್ತಾ ಇರ್ತದೆ. ನಮ್ BP ಜಾಸ್ತಿ ಆಗಿದೆ ಅಂತ ಅಂದ್ಕೊಂಡು ಚೆಕ್ ಮಾಡೋರು ಯಾರು ಇರಲ್ಲ. ಆವಾಗ ನಾವು ಅವ್ರು ಮಾತ್ರ ಉಳ್ಸಕ್ ಹೆಣಗಾಡ್ತಾನೆ ಇರ್ತೀವಿ. ಸೊ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಗೋಕಾಕದಲ್ಲೇ ನಾವು 2 ವರ್ಷಗಳ ಹಿಂದ್ಗಡೆ ಒಬ್ರು ನರ್ಸಿಂಗ್ ಆಫೀಸರ್ ಇದ್ರು. ಅವ್ರ ಕಿಡ್ನಿ ಫೇಲ್ ಆಗಿತ್ತು. ಆದ್ರೂ ಯಾರ ಕೂಡನೂ ಹೇಳ್ಕೊಳ್ಳಿಲ್ಲ, ಏನಿಲ್ಲ. ಅವ್ರು ಅದೇ ತರನಾಗಿ ಕೊರೋನಾದೊಳಗಡೆ ಅವರು ತೀರಿ ಹೋದ್ರು, ಕಿಡ್ನಿ ಫೇಲ್ ಆಗಿ, ಬಟ್ ತಮ್ಮ ಸರ್ವಿಸ್ ಅನ್ನ ಕೊಡ್ತಾ ಹೋದ್ರು. ಸೊ ಈ ತರ ನಾವು ತಮ್ಮಲ್ಲಿ ಇನ್ನೊಂದು ಕೇಳ್ಕೊಳ್ಳೋದಂದ್ರೆ, ಯೋಗ ಇದೆ ಇಲ್ಲೋ ಗೊತ್ತಿಲ್ಲ ಸರ್ ತಮ್ಮಲ್ಲಿ, ಬಟ್ ಅದು ಒಂದಿತ್ತು ಅಂತಂದ್ರೆ ಮೆಡಿಟೇಷನ್ ಅಂಡ್ ಮತ್ತೆ ಯೋಗನ ಇನ್ಕ್ಲೂಡ್ ಮಾಡ್ಕೊಂಡು.
ಬೆಳಗಾವಿಯ ಪಿಡಿ ಭರತೇಶ್ ನರ್ಸಿಂಗ್ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಸಂಗೀತಾ ಮೋರೇಶ್ವರ್ ಮಾತನಾಡಿ, ಎಲ್ಲ ಕ್ಷೇತ್ರಗಳಲ್ಲಿ ವೈದ್ಯಕೀಯ ಕ್ಷೇತ್ರಕ್ಕೆ ಅತ್ಯಂತ ಪವಿತ್ರವಾಗಿದೆ. ನರ್ಸಿಂಗ್ ವೃತ್ತಿ ಶಿಕ್ಷಣ ಆಯ್ಕೆ ಮಾಡಿಕೊಂಡಿರುವ ವಿದ್ಯಾರ್ಥಿಗಳು ಒಳ್ಳೆಯ ಅನುಭವದ ಜೊತೆಗೆ ಸೇವಾ ಮನೋಭಾವ ಮತ್ತು ಮಾನವೀಯತೆಯನ್ನು ಬೆಳೆಸಿಕೊಳ್ಳಬೇಕು. ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆ ನೀಡುವ ಕೆಲಸ ಮಾಡಬೇಕು ಎಂದು ಹೇಳಿದರು.
Once you develop your skills, you will be competent enough and you will be able to give outcome when you are near the patient. How are you going to develop your skills?
As INC in the year 2020 has restructured the curriculum, and in this INC has introduced OSCE and OSPE, that is Objective Structured Practical Evaluation and Objective Structured Clinical Evaluation. What does it mean? Once you go to your laboratories, before you could get exposed in the clinical field, you'll be taught different demonstration, practical sessions.
ಸಂಸ್ಥೆಯ ಕಾರ್ಯದರ್ಶಿ ಸುರೇಶ್ ಚೌಗ್ಲೆ ಮಾತನಾಡಿ, ನರ್ಸಿಂಗ್ ಪದವಿ ಪಡೆದುಕೊಂಡವರಿಗೆ ದೇಶ ವಿದೇಶಗಳಲ್ಲಿಯೂ ಇಂದು ಸಾಕಷ್ಟು ಅವಕಾಶಗಳಿವೆ. ಆದರೆ ಅನುಭವ ಮತ್ತು ಕೌಶಲ್ಯ ಬೆಳೆಸಿಕೊಂಡವರಿಗೆ ಒಳ್ಳೆಯ ಭವಿಷ್ಯವಿದೆ ಎಂದರು.
By hook or crook, or by choice, or by force, or by someone else's suggestion, you have chosen the profession.
ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್ಎ ಮಗ್ದುಮ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನರ್ಸಿಂಗ್ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು ಪರಿಶ್ರಮದಿಂದ ಅಧ್ಯಯನ ಮಾಡಿ ಒಳ್ಳೆಯ ಅನುಭವ ಪಡೆದುಕೊಳ್ಳಬೇಕು. ವೃತ್ತಿಯ ಜೊತೆಗೆ ತಂದೆ ತಾಯಿಯನ್ನು ಗೌರವಿಸಬೇಕು ಎಂದರು.
Today you have taken oath. This is the only profession where you enter the profession, that time oath will be given. For us, after completion of our degree, we get the oath. So the difference is, nursing faculty, the day one when you start your study or work or anything, you are attending the clinics and you are attending your classes, you need to have that quality of your profession. That's why you have been given oath in the beginning only. <clears throat> Nursing is one profession where it is like a mother. Mother feeds the child. See, like that, what you have to do is, your profession is the most dedicated profession, most dedicated profession. And the thing is, in this, Bhagai sir has told us just now that regarding the yoga and all of this thing. Sir, we are having yoga teachers here, and yesterday also we have celebrated Yoga Day, World Yoga Day, and so many things we are doing here. And I request my dear students, as Bhagai sir has told just now, you adapt these things in your lifetime, which is very, very essential. I don't want to say more about your profession or
ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು.
ನಂತರ ಇತ್ತೀಚೆಗೆ ನಿಧನರಾದ ಸಾಹಿತಿ ಕಮಲಾ ಹಂಪಣ್ಣವರ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ನಂತರ ನರ್ಸಿಂಗ್ ಕೋರ್ಸ್ ಮುಗಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಅಲ್ಲದೆ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಈ ವೇಳೆ ಸಂಸ್ಥೆ ಕೋಶಾಧ್ಯಕ್ಷೆ ಎಲ್ಎನ್ ಮಗ್ದುಮ್, ವೈಶಾಲಿ ಚೌಗ್ಲೆ, ಪ್ರಾಚಾರ್ಯ ಎನ್ಎಸ್ ನಿಡಗುಂದಿ, ರಾಮಗೊಂಡ ಪಾಟೀಲ್, ವರ್ಷಾ ಥೋರಾಟ್, ಯಾಕೂಬ್ ಥಾಂಬಟ್, ಬಾಹುಬಲಿ ಚೌಗ್ಲೆ, ಸತೀಶ್ ಜಾಧವ್, ಪ್ರವೀಣ್ ಪಾಟೀಲ್, ರಾಘವೇಂದ್ರ ಸಂಕೇಶ್ವರಿ, ಚಂದ್ರಕಾಂತ್ ಹಾದಿಮನಿ, ನಾಗೇಶ್ ಪಾಟೀಲ್, ಅಮ್ಸಿದ್ ನಾಮಿ, ಜಯಶ್ರೀ ಚಿಚಗಂಡಿ, ಜ್ಯೋತಿ ಭಜಂತ್ರಿ, ಅಕ್ಷತಾ ಚಿನಗುಡಿ ಸೇರಿದಂತೆ ಸಂಸ್ಥೆಯ ಎಲ್ಲ ಪ್ರಾಚಾರ್ಯರು, ಬೋಧಕ ಬೋಧಕೇತರ ಸಿಬ್ಬಂದಿ, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪ್ರಾಚಾರ್ಯ ಬಸವಣ್ಣಿ ಸಂಗಪ್ಗೋಳ್ ಸ್ವಾಗತಿಸಿದರು. ರಾಜು ತೋರಿಸಿ ವರದಿ ವಾಚಿಸಿದರು. ಹೀನಾ ಜಮಾದಾರ್ ಮತ್ತು ಪೂಜಾ ಪಾಟೀಲ್ ನಿರೂಪಿಸಿದರು. ಜ್ಯೋತಿ ಭಜಂತ್ರಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ಬಸವರಾಜ್ ತಾರ್ದಾಳೆ.